ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಜಮೀನು ವಿಚಾರಕ್ಕೆ ಎರಡು ಗುಂಪುಗಳ ನಡುವೆ ಗಲಾಟೆ. ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲು. ಜಮೀನು ಭಾಗಗಳು ಇಟ್ಟುಕೊಳ್ಳುವ ವಿಚಾರಕ್ಕೆ ಒಂದೇ ಕುಟುಂಬದ ನಡುವೆ ವಿವಾದವಿದ್ದು, ಒಂದೇ ಕುಟುಂಬದವರು ಗಲಾಟೆ ಮಾಡಿ ಆಸ್ಪತ್ರೆಗೆ ಸೇರಿರುವ ಘಟನೆ ಶಿಡ್ಲಘಟ್ಟ ತಾಲೂಕಿನ ದಿಬ್ಬೂರಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ದೇವಗುಟ್ಟಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಸದರಿ ಗ್ರಾಮದ ಶಿವಣ್ಣ ಬಿನ್ ಲೇಟ್ ಗುರಪ್ಪರವರು ನಾಲ್ಕು ಜನ ಅಣ್ಣತಮ್ಮಂದಿರಿದ್ದು ನರಸಿಂಹರೆಡ್ಡಿ ಎಂಬುವರು ಶಿವಣ್ಣನವರ ಭಾಗಕ್ಕೆ ಬರುವ ಜಮೀನಿನಲ್ಲಿ ಗಿಡಗಳನ್ನು ಕೀಳುತ್ತಿದ್ದರು. ಇದನ್ನು ಪ್ರಶ್ನೆ ಮಾಡಿದ್ದಕ್ಕೆ ಶಿವಣ್ಣ ಮೇಲೆ ನರಸಿಂಹರೆಡ್ಡಿರವರ ಮಗ ವಿನೋದ್ ಕುಮಾರ್ ಹಾಗೂ ಹೆಂಡತಿ ಮಂಜುಳಾ ಏಕಾಏಕಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಶಿವಣ್ಣ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ. ಹಲ್ಲೆಗೊಳಗಾದ ಶಿವಣ್ಣ ಚಿಂತಾಮಣಿ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ದಿಬ್ಬೂರಹಳ್ಳಿ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಇತ್ತು ಜಮೀನು ಗಲಾಟೆ ಇದೆ, ಭಾಗ ಆಗಿಲ್ಲ ನಮಗೆ ಅವ್ರಿಗೆ. ಮೊನ್ನೆ ನಮ್ಮ ತಮ್ಮ ಬಂದುಬಿಟ್ಟು, ಏ ಯಾರು ಬೇಡಪ್ಪ ಪಂಟೆ ಪಂಟೆ ಇದು ಸೆಟ್ಲ್ ಮಾಡಿಕೊಡು ಕೊಟ್ಕೊಡೋ ಅಂತ ಕೇಳಿದ್ರು. ನಾನು ಹಂಗೆ ಬಿಟ್ಬಿಟ್ಟೆ. ಮತ್ತೆ ಮೊನ್ನೆ ಹೋದೆ, ಮೊನ್ನೆ ಹೋದ್ಬಿಟ್ಟು ಯಾಕಪ್ಪ ಪಂಟೆ ಬಿಟ್ಟಿದೆ, ಮೊನ್ನೆ ಹೇಳಿಲ್ವಾ ಗಲಾಟೆ ಬೇಡ, ಯಾರಿಗೂ ಬೇಡ, ಸೆಟ್ಲ್ ಮಾಡ್ಕೊಡೋರು ಇಟ್ಕೊಡೋರು ಅಂತ ಹೇಳಿದೆ. ಆವತ್ತು ಹೊಡೆದ್ರು. ನಾನು ಸುಮ್ಮನೆ ಬಿಟ್ಬಿಟ್ಟೆ, ಯಾಕೆ ಹಂಗೆ ಇದ್ದೆ. ಇವತ್ತು ಹೋದೆ, ಸೆಟ್ಲೆಲ್ಲ ಕಿತ್ತಾಕ್ತಾಯಿದ್ರು. ಬೇಡಪ್ಪ ಗಲಾಟೆ ಯಾಕೆ ಸುಮ್ಮನೆ ರಾಮಣ್ಣ, ಸೆಟ್ಲ್ ಮಾಡ್ಕೊಡ್ಬ ಇಟ್ಕೊಡೋಣ ಇಬ್ಬರು ಮುಗ್ಗರು ಅಂತಂದೆ. ಅವ್ನು ಇನ್ನೊಂದು ಬಂದುಬಿಟ್ಟಿದ್ದೆ, ಮುತ್ತು ಕೊಡಿದ್ಬಿಟ್ಟಿದ್ದೆ, ಕುದಿಸ್ಬಿಟ್ಟಿದ್ದೆ. ಅವರು ಅವ್ರ ಅಮ್ಮ ಅವರಪ್ಪ ಕೈ ಇಟ್ಕೊಂಡು ಅವ್ರ ಮೇಲೆ ಕಲ್ಲು ಎತ್ಕೊಂಡು, ನಾಯಿ ಕಲ್ಲು ಎತ್ಕೊಂಡು ಕೈಯಲ್ಲಿ ಇಟ್ಕೊಂಡು ಮುತ್ಕಿ ಹೊಡೆದ್ಗೆಲ್ಲ ಹೊಡೆದ್ಬಿಟ್ರು. ನನಗೆ ಯಾರೂ ಇಲ್ಲ ಅಲ್ಲಿ, ನಾವೇನು ಮಾಡೋಣ ಆಗಿದ್ದು. ನಾನೇನು ಮಾತಾಡಿಲ್ಲ, ಯಾಕೆ ಸುಮ್ಮನೆ ಅಣ್ಣ ತಮ್ಮಂದಿರ ಯಾಕೆ ಸುಮ್ಮನೆ ಅಂತ ಬಿಟ್ಬಿಟ್ಟೆ. ಈಗ ಸಾಕು ಸಾಕು ರೆಡಿ ಮಾಡಿದ್ರು. ಮೊನ್ನೆ ಮುಚ್ಕೊಂಡು ಮುಚ್ಚತ್ಕೊಂಡು ತಿರುಗಾಡಿದ್ರು ವಾರ ಹಿಂದ್ಗಡೆ. ನಾವು ಬೋರ್ಗೆ ಹಾಕಿರೋ ಬೋರ್ ಕೇಬಲೆಲ್ಲ ಕಟ್ ಮಾಡಿದ್ದಾರೆ, ಅದಕ್ಕೂ ಮಾತಾಡಿಲ್ಲ. ಮಾತಾಡಿದ್ರೆ ಹೊಡ್ತಾರೆ ಇವರು, ಯಾಕೆಪ್ಪ ಸುಮ್ಮನೆ ಗಲಾಟೆ. ಪೂರ್ತಿ ಸುಮಾರು ಐವತ್ತು ಸಾವಿರ ಐವತ್ತು ಸಾವಿರ ಬೆಲೆ ಅಷ್ಟೊತ್ತು ಕೇಬಲ್ ಅದು ಎಲ್ಲ ಕಟ್ ಮಾಡಿಕೊಂಡ್ರು. ಕಟ್ ಮಾಡಿ ಪೀಸ್ ಪೀಸ್ ಮಾಡಿದೆ. ಈಗ ಅಲ್ಲೇ ಈಗ ಅಲ್ಲೇ ಇದೆ, ಮುಟ್ಟೇ ಇಲ್ಲ ನಾವು, ಆ ಕೇಬಲು ಮುಟ್ಟೇ ಇಲ್ಲ.
ಇರಲಿ ಬಿಡಿ.
ಜನ ತೋರ್ಸೋಣ ತೋರಿಸ್ಲಿ ತಾಯಿ ಎಲ್ರಿ ಯಾರೊಬ್ಬರು ಅಂತ ಅಂದ್ಬಿಟ್ಟು ಗಲಾಟೆ ಮಾಡಿಬಿಟ್ಟು ಸಾಯಿಸಾಕ್ಬಿಟ್ಟು ರೆಡಿ ಮಾಡಿದ್ರು ಸ್ವಾಮಿ. ನಾನೊಬ್ಬನೇ ಇರೋದಲ್ಲಿ, ನಂಗೆ ಊರಲ್ಲಿ ಮನೆ ಇಲ್ಲ, ಏನೂ ಇಲ್ಲ. ಆಚೆ ಕಡೆ ಕೂಲಿಗೆ ಹೋಗಿದ್ರು,
ಯಾರು ಹೊಡೆದಿದ್ದು? ಮನೇನೂ ಕೊಡ್ತಾರೆ ಓಡಿಸಿ.
ಈ ಥರ ಸಾಯ್ಸಕ್ಕೆ.
ಕೊಟ್ಟಿಲ್ಲ ಕೊಟ್ಟಿಲ್ಲ. ಯಾಕಂದರೆ ಅಣ್ಣ ತಮ್ಮರೆಲ್ಲ ಯಾಕೆ ಸುಮ್ಮನೆ ಅಷ್ಟು ಇಷ್ಟೊತ್ತು ಮಾಡ್ತಾ ಇರೋ ಮಾತು ನಮ್ಗೆ ಐಡಿಯಾ ಇಲ್ಲ. ಏನು ಮಾತುಗಳು ಹೇಳ್ತಾ ಇರ್ತಾರೆ ಅಂತ ಸುಮ್ಮನೆ ಯಾಕಂತ ನಾವು ಅವ್ರ ಮೈಯಲ್ಲಿ ಬೇಕಾದ್ರೆ ಅಷ್ಟೇ ಗ್ಯಾರಂಟಿಗೆ ಮಾಡಿಬಿಟ್ರು ಇವತ್ತು.
ಜಮೀನು ಸೆಟ್ಲ್ಮೆಂಟ್ ಮಾಡಿಕೊಂಡು ಅವರು ಭಾಗ ತಗೊಂಡು ಪಟ್ಟಣ ಇಟ್ಕೊಳೋಣ ನಾವು. ಅವರೇನಂದರೆ, ಇಲ್ಲ ನಾನು ನಾನು ಇಟ್ಟೇ ಇಡ್ತೀನಿ, ನೀನೇನಾದರೂ ಮಾಡ್ಕೊ ಹೋಗಿ ಅದಕ್ಕೆ ಬಂದಿದ್ರು ಗಲಾಟೆ.
ಜಮೀನು ಯಾರ್ದು ಅದು ಇವಾಗ?
ಜಮೀನು ನಮ್ಮಪ್ಪದು, ಅವ್ರ ಅಣ್ಣ ತಮ್ಮಂದು, ಅವ್ರ ಅಣ್ಣ ನಮ್ಮ ಅಣ್ಣ ಮಗನ ಒಟ್ಟಿಗೆ ಹೊಡೆದ್ಬಿಟ್ಟಿದ್ರು ನಮಗೆ. ನಮ್ಮಪ್ಪ ನಮ್ಮಪ್ಪ ಹೆಸರಲ್ಲಿ ಇದೆ ಈಗ ಜಮೀನು, ಕೊರ್ಲಪ್ಪ ಅಂತ, ಕೊರ್ಲಪ್ಪ ಹೆಸರಲ್ಲಿ ಇದೆ ಭಾಗ ಜಮೀನೆಲ್ಲ. ಎಲ್ರಿಗೂ ಯಾರಿಗೂ ಈ ಸೆಟಲ್ಮೆಂಟ್ ಆಗಿಲ್ಲ. ಈಗ ಯಾವತ್ತೂ ಗಲಾಟೆ ಮಾಡ್ತಾ ಇರ್ತವೆ. ಯಾಕಪ್ಪ ಸುಮ್ಮನೆ ಸುಮ್ಮನೆ ಮಾಡ್ಕೊಂಡ್ಬಿಟ್ಟು ಅವ್ರವ್ರ ಭಾಗ ತಗೊಂಡು ರೆಡಿ ಮಾಡಿಕೊಂಡು ಏಮನ್ನ ಪಾಡಿ ಅದು ಮಾಡ್ಕೊ, ನಮ್ಮ ಪಾಡು ಮಾಡ್ಕೊಡ್ತೀನಿ ಅಂತ ಹೇಳ್ದೆ. ಅಂತ ಹೇಳ್ಬಿಟ್ಟು ನಾಲ್ಕೈದು ತಿಂಗಳು ವರ್ಷದಿಂದ ಇದೇ ಗಲಾಟೆ, ನಡು ಗಲಾಟೆ. ಏ ರಾಮನ ಯಾಕೆ ಸುಮ್ಮನೆ ನಾನು ಬಿಟ್ಬಿಟ್ಟೆ.
ಎಷ್ಟು ಜನ ನಿಮ್ಮ ಮೇಲೆ ಹಲ್ಲೆ ನಡೆಸಿರ್ತಕ್ಕಂಥದ್ದು?
ಮೂರು ಕಲ್ಲಲ್ಲಿ ಕೋಲಲ್ಲಿ ಹೊಡ್ಸಿರೋದು.
ಯಾವ ಯಾವ ಇದರಲ್ಲಿ ಹಲ್ಲೆ ನಡೆಸಿದ್ದಾರೆ ನೀವು?
ನಾನೊಬ್ಬನೇ ಇರೋದು. ನನ್ನ ಚಿಂತಾಗ ಬರ್ತಾಯಿತ್ತು, ನೋಡಿಬಿಟ್ಟು ಅಲ್ಲಿ ಹೋದೆ. ಏನು ಅವತ್ತು ಎಲ್ಲಿ ಬರ್ತಾ ರೆಡಿ ಮಾಡ್ತಾಯಿದ್ದಾರೆ ಇವರು, ಎಲ್ಲಿ ಬಿಟ್ಟು ಹೋಗೋಣ ಅಂತ ಬಂದುಬಿಟ್ಟೆ.
ಯಾರು ಹೊಡೆದಿದ್ದು ಯಾರು ನಿಮಗೆ?
ವಿನೋದ.
ಎಲ್ಲಿ ಜಮೀನೆಲ್ಲ ಎಲ್ಲಿ?
ಜಮೀನಲ್ಲಿ ನೋಡಿ ಸ್ವಾಮಿ, ಹಿಂಗೆ ಇಲ್ಲೇ ಇದ್ದಾವೆ ಬಟ್ಲೆಲ್ಲ ಗಲೀಜಾಗಿದ್ದಾವೆ.
ನೀವೊಬ್ಬರೇ ಇದ್ರಾ ಹಲ್ಲೆ ಮಾಡಿದಾಗ?
ನಾನೊಬ್ಬರೇ ನಾನೊಬ್ಬರೇ ಇತ್ತು. ಅಲ್ಲಿ ಹೋದೆ.
ಅವ್ರು ಎಷ್ಟು ಜನ ಬಂದರು?
ಮೂರು ಜನ, ಅವರಪ್ಪ, ಅವರು, ಅವರು ಅಮ್ಮ.
ಯಾರ್ಯಾರು?
ಅವ್ರ ಹೆಸರು?
ನರಸಿಂಹರೆಡ್ಡಿ ಅವ್ರ ಹೆಸರು. ಈ ಹೊಡೆ ಹೊಡೆದಿರೋದು ವಿನೋದ.